ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಮತ್ತೆ ಎಲ್ಲಿ ಹೊಂಟೇನಂದ್ರೆ ನೋಡ್ರಿ, ಉತ್ತರ ಕರ್ನಾಟಕದಿಂದ ಒಬ್ಬ ಮಹಿಳೆ ಮುಖ್ಯಮಂತ್ರಿ ಆಗತಾಳಂತ ಹೇಳಿದ್ನ. ಇನ್ನು ಮುಖ್ಯಮಂತ್ರಿ ಆಗೋ ಸಲುವಾಗಿ 99 ರನ್ ಮಾಡ್ಯಾಳ ಅವಳು. ಇನ್ನು ಒಂದು ರನ್ ಬಾಕಿ ಐತಿ. ಯಾವಾಗ ಗೊತ್ತೈತೇನ್ರಿ? 23 ಆಗಬಹುದು, ಇಲ್ದಿದ್ರೆ 28 ಆಗ್ಬೋದು. ಇದು ಖಚಿತ ಭವಿಷ್ಯ ಬರ್ಕೋರಿ. ಯಾರು ಆಕೆ ಮಹಿಳೆ, ಏನು ಸಾಮಾಜಿಕ ಚಟುವಟಿಕೆ ಮಾಡ್ಯಾಳ, ಅವಳ್ಯಾರು ಧೀಮಂತ ಮಹಿಳೆ, ಅವಳ್ಯಾರು ಅದ್ಭುತ ಮಹಿಳೆ, ಯಾರಿವಳು ಅಂತೇಳಿ ನಿಮ್ಮ ತಲೆಯಾಗ ಬರ್ತಿರಬೇಕು. ಅವಳೇ ಬೆಳಗಾವಿ ಗ್ರಾಮೀಣ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್. ಯಾಕೆ ಲಕ್ಷ್ಮೀ ಹೆಬ್ಬಾಳ್ಕರ್ದ ಕಾಕ ಹೇಳ್ತಾನಂತಿರ್ಬೇಕು. ಅಲ್ಲಿ ಹೋಗಿ ನೋಡ್ರಿ ಪರಿಸ್ಥಿತಿ. ಇವತ್ತು ಆ ಗ್ರಾಮೀಣ ಭಾಗದಲ್ಲಿ ಇದೇ BJP ಸರ್ಕಾರ ಇದ್ದರೂ ಸಹಿತ ಅನೇಕ ಮಂತ್ರಿಗಳ ಹತ್ತಿರ ಹೋಗಿ ತಮ್ಮ ನಾಯಕರ ಒತ್ತಡದಿಂದ ಹೋಗಿ ಅನೇಕ ನೂರಾರು ಕೋಟಿ ರೂಪಾಯಿ ಅನುದಾನ ತಂದು ಇವತ್ತು ಸರ್ವಾಂಗೀಣ ಅಭಿವೃದ್ಧಿ ಮಾಡಾಕತ್ತಾಳ. ದೈನಂದಿನವಾಗಿ ಅಡಿಗಲ್ಲುಗಳು, ದೈನಂದಿನವಾಗಿ ರಸ್ತೆ ಸುಧಾರಣೆ, ದೈನಂದಿನವಾಗಿ ಕುಡಿಯುವ ನೀರಿನ ವ್ಯವಸ್ಥೆ, ಚರಂಡಿಯ ವ್ಯವಸ್ಥೆ, ಅರಣ್ಯೀಕರಣ, ಭೂಮಿಯನ್ನು ಫಲವತ್ತಾಗಿ ಹೆಂಗಾಗಿ ನೀರಿನ ವ್ಯವಸ್ಥೆ ಆಗಬೇಕನ್ನೋದು ನೀರಾವರಿ ಇಲಾಖೆ ಯೋಜನೆಗಳನ್ನು ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ 1000ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಅನುದಾನ ತಂದಂಥ ಉತ್ತರ ಕರ್ನಾಟಕದ ಏಕೈಕ ದಿಟ್ಟ ಹೋರಾಟಗಾರ್ತಿ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್. ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದ ತಕ್ಷಣ ಕೆಲವರು ಉರಿತಾರ್ರಿ. ಉರಿಯವರು ಉರಿದು ಬೂದಿ ಹಾಕಾರ ಬಿಡ್ರಿ, ಅದೇನು ವಿಚಾರ ಇಲ್ಲ. ರಾಜಕಾರಣದಾಗ ಇರುವಣ ಯಾವ ಏಟು ಎದುರೇಟು ಕ್ರಿಯೆ ಪ್ರತಿಕ್ರಿಯೆಗಳು. ಆದ್ರೆ ಹೃದಯವಂತ ಶಾಸಕಿಯ ಬಗ್ಗೆ ಹೃದಯವಂತದ ಮಾತುಗಳನ್ನು ಹೇಳುವುದು ನಮಗೆ ಪರಮಸಿದ್ಧವಾದ ಹಕ್ಕೈತಿ. ಆ ಮಹಿಳೆ ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆ ನೋಡ್ರಿ. ಇವತ್ತು 1,40,000 ಅಲ್ಲಿ ಮತದಾರ ಮರಾಠ ಇದ್ದರೂ ಸಹಿತ ಅಲ್ಲಿ ನೇರವಾಗಿ ಅರಿಶಿನ ಕುಂಕುಮ ಮಾಡಕ್ಕ ನೀ ಮುಂದೆ ಬೆಳಗತಿ ಅಂದ ತಕ್ಷಣ ಇವತ್ತು 26 ದಿವಸ ಆಯಿತು, ಪ್ರತಿ ಮನೆ ಮನೆಗೆ ಹೋಗಿ ಅರಿಶಿನ ಕುಂಕುಮವನ್ನು ಮಾಡಿ ಆ ಮಹಿಳೆಯರ ಮನಸ್ಸನ್ನು ಗೆದ್ದು ಅವಳ ಹಣೆಗೆ ಅವರು ಹಚ್ಚಿದಾರ ಕುಂಕುಮ, ಅವರ ಹಣೆಗೆ ಇವಳು ಹಚ್ಚಿದಾಳ ಕುಂಕುಮ. ಅದೊಂದು ಹಿಂದೂ ಸಂಪ್ರದಾಯದಂತೆ ಒಂದು ಪ್ರಮಾಣ ವಚನ, ವಿಶ್ವಾಸ ಮತ್ತು ಪ್ರೀತಿಯ ಸಂಕೇತ ಅದುವೇ ಅರಿಶಿನ ಕುಂಕುಮ. ಮನೆ ಮಗಳಾಗಿ ಇವತ್ತು ಕೆಲಸ ಮಾಡಾಕತ್ತಾಳ, ತಮ್ಮನ್ನು ತಯಾರು ಮಾಡ್ಯಾಳ, ತಮ್ಮ ಜಿಲ್ಲಾದ ನೋಡ್ತಾನ, ತಾಯಿ ಕಿ ಲಕ್ಷ್ಮೀ ಅಕ್ಕ ಗ್ರಾಮೀಣ ನೋಡ್ತಾಳ, ಮಗ ಅದ ನೋಡ್ರಿ ಪಾದರ ಸಗತಿ ಚುರುಕ, ದೈನಂದಿನವಾಗಿ ಅಹವಾಲು ತೆಗಿತಾನ. ತಗೊಂಡ ತಕ್ಷಣ ಸಂಬಂಧಪಟ್ಟ ಅಲ್ಲಿ ಯಾರ್ಯಾರಿಗೆ ಏನೇನು ಸಮಸ್ಯೆ ಐತಿ ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಕರೆದು ದೈನಂದಿನವಾಗಿ ಮೀಟಿಂಗ್ ಮಾಡಿ ತನ್ನ ವೋಟ್ ಬ್ಯಾಂಕನ್ನು ಭದ್ರಕೋಟೆಯನ್ನಾಗಿ ಮಾಡಿದಾಳ. ಅವಳು 50,000 ಲೀಡ್ ತೋರಿಸಿದಳು. ಈಗ 10,000 ಹೆಚ್ಚಿಗೆ ಬೋನಸ್ ಕೊಡ್ತಾನಂತಾರ್ರಿ ಗ್ರಾಮೀಣ ಭಾಗದವ್ರು. ಹಂಗಾದ್ರೆ ಅಕ್ಕ ಮತ್ತು ಪತಾಕೆ ಹಾರ್ಸಾಕಿ, ಅಕ್ಕ ಧೂಮಕೇತನಂಗ ಧೂಮಕಾಕಿ. ಉತ್ತರ ಕರ್ನಾಟಕದ ಅನೇಕ ಶಾಸಕರ ಜೊತೆ ನಿಕಟ ಸಂಪರ್ಕ ಐತಿ. ಅನೇಕ ಶಾಸಕರ ಈ ಲಕ್ಷ್ಮೀ ಹೆಬ್ಬಾಳ್ಕರ್ಗ ಬೆಂಬಲ ಕೊಡೋರದಾರ. ಅವರೆಲ್ಲರೂ ಕೂಡಿ ಬೆಂಬಲ ಕೊಟ್ರಂದ್ರೆ ಒಂದು ಉನ್ನತ ಸ್ಥಾನಕ್ಕೆ ಒಂದು ಕರ್ನಾಟಕದ ಇತಿಹಾಸದಲ್ಲಿ ಒಂದು ರಾದ್ಧಾಂತ ಆಗಬೇಕಾದ್ರೆ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತ್ರ ಮಾಡಬಹುದು. ಉಳಿದವರು ಅವಳ ಹಿಂದೆ ಹೋದರೆ ಅದೇ ಶಕ್ತಿಯಿಂದ ಈ ಯುಕ್ತಿ ಭಕ್ತಿಯಾಗಿ ಬೆಳಗ್ತೈತಿ, ಉನ್ನತ ಹುದ್ದೆ ಅಲಂಕಾರ ಮಾಡ್ತಾಳೆ. ಯಾಕೆ ನೋಡಿದು ನಾವು ಸದನದಲ್ಲಿ ದೈನಂದಿನವಾಗಿ ಸದನದಲ್ಲಿ ಬಂದು ಪ್ರತಿ ಮಂತ್ರಿಗಳ ಕೊಠಡಿಗಳಿಗೆ ಹೋಗಿ ನನ್ನ ಕ್ಷೇತ್ರಕ್ಕೆ ಬರ್ತಕ್ಕಂಥ ಅನುದಾನ ಸರಿಯಾಗಿ ಬರಬೇಕು, ಅಲ್ಲಿ ಇಷ್ಟೊಂದು ಸಮಸ್ಯೆಗಳಿದ್ದಾವೆ, ನನ್ನ ಗ್ರಾಮೀಣ ಭಾಗ ಬಹಳಷ್ಟು ಹಿಂದುಳಿದಿತ್ತು, ಅದನ್ನು ಸರ್ವಾಂಗೀಣ ಅಭಿವೃದ್ಧಿ ಮಾಡುವ ಸಲುವಾಗಿ ನಾ ಅಲ್ಲಿ ಮತದಾರರಿಗೆ ವಚನ ಕೊಟ್ಟು ಬಂದೀನಿ. ಆ ವಚನ ನಾ ತಪ್ಪಿಸಿನ ಅಂದ್ರೆ ವಚನ ಭ್ರಷ್ಟ ಆಗತೀನಿ. ಅಷ್ಟು ಮರ್ಯಾದೆನೂ ಸಹಿತ ಆಕೆ ಇಟ್ಕೊಂಡಾಳಂದ್ರೆ ಅಲ್ಲಿಯ ಜನ ಎಷ್ಟು ಮರ್ಯಾದೆ ಕೊಡ್ತಾಳ್ರಿ ಈ ಅಕ್ಕಾಗ. ಆ ಅಕ್ಕ ಇನ್ನೂ ಬಹಳಷ್ಟು ಹೆಮ್ಮರವಾಗಿ ಬೆಳಿಬೇಕಂತ ಹೇಳಿ ಅಲ್ಲಿಯ ಸರ್ವಧರ್ಮದವರು ಸಹಿತ ಪ್ರಾರ್ಥನೆ ಮುಖಾಂತರ ಆಕೆಗೆ ಒಂದು ಶಕ್ತಿ ತುಂಬಾತಾರ. ಇದೇ ಹಿರೇಬಾಗೇವಾಡಿಯಲ್ಲಿ ಹೋದ್ರೆ ಅಲ್ಲಿ 99% ಕೆಲಸ ಮುಗಿದಾವ, ಯಾವುದು ಕೆಲಸ ನಮ್ಮ ಉಳಿದಿಲ್ಲ ಅಂತೇಳಿ ನಾವು ಸಮೀಕ್ಷೆ ಮಾಡಿದಾಗ ಅನೇಕ ಹಿರಿಯರು ಹೇಳ್ತಾರೆ ರೀ. ಹಂಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಿಂಚುತ್ತಿರುವ ಮಿನುಗುತಾರೆ ಆಗತಾಳೆ, ಮುಂದೆ ಒಂದು ದೊಡ್ಡ ಭವಿಷ್ಯದ ಒಂದು ನಾಯಕಿ ಆಗತಾಳೆ, ಭರವಸೆಯ ಬೆಳಕಾಗಿ, ಜನಸೇವಕಿಯಾಗಿ, ತಮ್ಮನ ಸಾರಥಿಯಾಗಿ, ಮಗನ ಆರತಿಯಾಗಿ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೀತಾಳ. ಇದೇ ಸುವರ್ಣ ಸೌಧದಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳಿ ತನ್ನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಉತ್ತರ ಕರ್ನಾಟಕದಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ ಬಂದಂಥ ಸ್ಟ್ರೈಕ್ ಮಾಡಾಕತ್ತಾರ, ಸತ್ಯಾಗ್ರಹ ಮಾಡಾಕತ್ತಾರ. ಅವ್ರದ್ದೆಲ್ಲ ಸಮಸ್ಯೆಗಳನ್ನು ತೆಗೆದುಕೊಂಡು ಹೋಗಿ ಸ್ಪೀಕರ್ ಅವರಿಗೆ ಮನವರಿಕೆ ಮಾಡಿ ಅವರ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ರಿ. ಅವರು ಎಷ್ಟೋ ದಿನದಿಂದ ಇಲ್ಲಿ ಸತ್ಯಾಗ್ರಹ ಮಾಡಾಕತ್ತಾರ. ಆ ಸತ್ಯಾಗ್ರಹ ಮಾಡೋಕ್ಕಿಂತ ಮುಂಚಿತ ಅವರ ಪರಿಹಾರ ಕೊಟ್ಟು ಬಿಟ್ರಂದ್ರೆ ಅವರು ಹೋಗಿ ಬಿಡ್ತಾರ ತಮ್ಮ ಮನೆಗೆ. ಇದೇ ರೈತರ ಸಮಸ್ಯೆ ಅದಾವ, ಕಾರ್ಮಿಕರ ಸಮಸ್ಯೆ ಅದಾವ, ಅಂಗನವಾಡಿ ಸಮಸ್ಯೆ ಅದಾವ, ಶುಶ್ರೂಷಕಿಯರ ಸಮಸ್ಯೆಗಳು ಅದಾವ, ನರ್ಸ್ಗಳಿಗೆ ಅನೇಕ ರೀತಿಯ ಅವರಿಗೆ ಪರ್ಮನೆಂಟ್ ಮಾಡ್ತಾನಂದ್ರಿ, ಅದನ್ನು ಮಾಡೋ ಸಲುವಾಗಿ ಒತ್ತಡ ಮಾಡಿದಿರಿ, ಆದರೆ ಇನ್ನೂ ಪರ್ಮನೆಂಟ್ ಆಗಿಲ್ಲ. ಆದ್ರೆ ಅಕ್ಕ ಗುಡುಗೆ ಬಸಾತಾಳ. ಈ PSI ಸ್ಕ್ಯಾಮ್ದಲ್ಲಿ ಆದಂಥ ಹಗರಣದಲ್ಲಿ ನಿಜವಾದ ಆರೋಪಿಗಳು ಯಾರು ಅನ್ನೋದು ಬಿಟ್ಟು ನಿರಪರಾಧಿಗಳನ್ನು ಬಲಿಪಶು ಮಾಡಿ ಇವತ್ತು ಅದೇ ಆ ವಂಚಿತರಾದಂಥ PSI scam ಪಾಪ ಆ ಜನ, ಆ ಯುವಕರು ತಮ್ಮ ಭವಿಷ್ಯವನ್ನು ಕಳೆದುಕೊಂಡು ಇವತ್ತು ಬೀದಿಗೆ ಬಂದಾರ, ಕಣ್ಣೀರಿನ ಕೋಡಿ ಹರಿಸಾಕತ್ತಾರ. ಇದೇ ಲಕ್ಷ್ಮೀ ಅಕ್ಕನ ಮುಂದೆ ಕಣ್ಣೀರು ಹರಿಸಿದಾಗ ತಕ್ಷಣ ಅವರ ಅಹವಾಲ ತೆಗೆದುಕೊಂಡು ಇದೇ ಬರುವ 23ರಂದು ಮುಖ್ಯಮಂತ್ರಿ ಜೊತೆ ನೇರವಾಗಿ ಭೇಟಿ ಮಾಡಿಸಿ ಅವರಿಗೆ ಒಂದು ಪರಿಹಾರ ಕೊಡಿಸನಂತಾಳ. ಇವಳ ನಾಯಕಿ ಅಲ್ರಿ, ಇವಳ ನಾಯಕಿ ಆಗುವ ಸಲುವಾಗಿ ಎಲ್ಲ ರೀತಿಯ ಅರ್ಹತೆ ಇಟ್ಕೊಂಡವಳು ಇವಳು ಕರ್ನಾಟಕ ರಾಜ್ಯದಲ್ಲಿ ಒಂದು ಮಹಾನಾಯಕಿಯಾಗಿ ಬೆಳೆಯಲಿ. ಇದೇ ಇವತ್ತಿನ ಗ್ರಾಮೀಣ ಭಾಗದ ಆಶೀರ್ವಾದ ಆಕಿಗೆ ಐತಿ, ಉತ್ತರ ಕರ್ನಾಟಕದ ಜನತೆ ಆಕಿಗೆ ಆಶೀರ್ವಾದ ಕೊಟ್ಟಾರ. ಇದೇ ಪಂಚಮಶಾಲಿಯಲ್ಲಿ ಮುಂಚೂಣಿ ನಾಯಕಿಯಾಗಿಯೂ ಬೆಳೆಯಾಕತ್ತಾಳ. ಇವತ್ತು ಪಂಚಮಶಾಲಿ ಶಕ್ತಿ ನೋಡಿ ನನಗೆ ಬೆರಗಾಗೈತಿ ಅಂತಾಳ ಅಕ್ಕ. ಇನ್ನು ಮುಂದೆ ಎಷ್ಟು ಶಾಸಕರನ್ನ ತಯಾರು ಮಾಡ್ತಾಳ, ಎಷ್ಟು ಶಾಸಕರನ್ನ ವಿಧಾನಸೌಧಕ್ಕೆ ಒಯ್ತಾಳ. ಉತ್ತರ ಕರ್ನಾಟಕದ ಶಕ್ತಿಯ ಗುಡುಗನ್ನು ಇದೇ 23ರಾಗ ಮತ್ತು ವಿಧಾನಸೌಧದಾಗ ಮೊಳಗಿಸ್ತಾಳ ಅನ್ನೋದೇ ವಿಶೇಷ ಸ್ಟೋರಿ ಅಲ್ರಿ. ಹಂಗಾದ್ರೆ ಅಕ್ಕಾನ ಅಭಿಮಾನಿಗಳು, ಫಾಲೋವರ್ಸ್ಗಳು, ಅಕ್ಕಾನ ಕಡೆ ಕೆಲಸ ಮಾಡ್ಕೊಂಡವರು, ಅಕ್ಕಾನ ಕ್ಷೇತ್ರದ ಪ್ರಜ್ಞಾವಂತ ಪುಣ್ಯವಂತ ಮತದಾರರು ಲೈಕ್ ಮತ್ತು ಶೇರ್ ಮಾಡ್ತೀರಿ. ಈ ವಿಡಿಯೋ ಪ್ರತಿ ಮನೆ ಮನೆಗೆ ತೋರಿಸ್ರಿ. ಅರ್ಧ ಇಲೆಕ್ಷನ್ ನಾವು ಮಾಡಿದಂಗೆ ಆಕೈತಿ. ಇನ್ನು ಹೋಟ್ ಒಂದು ಹಾಕೋದು ಬಾಕಿ. ನೀವು ಅಕ್ಕಾನ ಮರ್ಯಾಕ ಹೋಗಬೇಡ್ರಿ. ಅವಳು ಸಿಗಲಾರ್ದಂಥ ಒಂದು ನಾಯಕಿ ನಿಮ್ಮ ಗ್ರಾಮೀಣ ಭಾಗಕ್ಕೆ ಸಿಕ್ಕಾಳ. ಅವಳನ್ನು ಗೌರವ ಭಾವನೆಯಿಂದ ನೋಡ್ರಿ, ಪೂಜಿಸ್ರಿ, ಅವಳ ಹೃದಯವನ್ನು ಗೆಲ್ರಿ ಅನ್ನೋದೇ ವಿಶೇಷ ಸ್ಟೋರಿ. ಮತ್ತು ಕಾಕ ನಂಬರ್ 1 ಚಾನಲ್ ಮುಖಾಂತರ ಮತ್ತೊಂದು ಸ್ಟೋರಿ ತೊಗೊಂಬರ್ತಾನೆ. ಹಂಗಾದ್ರೆ ಬರಲ್ರಿಪ್ಪ, ನಮಸ್ಕಾರ.